Shivraj KR ಪೇಟೆ ಅವರು ನಮ್ಮ ಜೊತೆ ಲೈನಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಮೊದಲಿಗೆ ವಿಚಾರ ಗೊತ್ತಾಯಿತು ಅಂತ ಭಾವಿಸ್ತೀನಿ, ಏನು ಹೇಳ್ತೀರಿ?
ನಮಸ್ತೆ ಸರ್. ಖಂಡಿತ ಸರ್. ಆ್ಯಕ್ಚುಲಿ ನಾನು ಮೊಬೈಲೇ ನೋಡಿರಲಿಲ್ಲ. ಈಗ ಸಂಜೆ ನೋಡಿದಾಗ ದಿಢೀರ್ ಅಂತ ಗೊತ್ತಾದಾಗ ಸಖತ್ತು ಶಾಕ್ ಆಯಿತು ಫಸ್ಟು.
ಹ್ಞೂ ಹ್ಞೂ
ಆಮೇಲೆ ತುಂಬ ಬೇಜಾರಾಯಿತು. ಯಾಕಂದರೆ ರಂಗಕರ್ಮಿ, ರಂಗಭೂಮಿ ಕಲಾವಿದರು ಜೊತೆಗೆ ಒಂದು ಖಾಸ್ಗತೇಶ್ವರ ನಾಟ್ಯ ಸಂಘ ಅಂತ ತಾಳಿಕೋಟೆಲ್ಲೇ ಮಾಡ್ಕೊಂಡಿದ್ದು, ಜೊತೆಗೆ ಈ ನಮಗೆ ಆ ಕ್ಯಾಸೆಟ್ಗಳ ಕಾಲ ಎಲ್ಲ ನೆನೆಸಿದ್ದು ಮತ್ತು ಅವ್ರನ್ನ ನೋಡ್ಕೊಂಡು ಕಲ್ತಿರೋದು ತುಂಬ ಇದೆ ಸರ್ ನಾವು.
ಹ್ಞೂ
ಇನ್ನೊಂದು ಹಾಸ್ಯ ನಟರು ಕೂಡ.
ಹ್ಞೂ ಹ್ಞೂ ನಿಜ,
ಈ ಕಲಿಯುಗದ ಕುಡುಕ ಅನ್ನೋ ನಾಟಕ ಅಂದೇನೆ ತುಂಬಾ ಪ್ರಖ್ಯಾತಿ ಆಗಿದ್ದವರು ಅವರು.
ಹೌದು.
ರಂಗಭೂಮಿ ಕಲಾವಿದರಿಗೆ ಆಸರೆ ಆಗಿದ್ರು ಅಂತ ಹೇಳಿದ್ರು ತಪ್ಪಾಗಲ್ಲ ಅನ್ಸುತ್ತೆ. ಯಾಕಂದ್ರೆ ನಾಟಕದ ಮುಖಾಂತರ ಕಲಾವಿದರಿಗೆ ಬದುಕಿಗೆ ಆರ್ಥಿಕವಾಗಿ ಕೂಡ ನೆರವಾಗಿದ್ರು ಅವರು.
ಹ್ಞೂ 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 ಹ್ಞೂ
ಸೊ ಇವತ್ತು ಅವ್ರನ್ನ ಕಳ್ಕೊಂಡಿದೀವಿ ಅನ್ನೋದನ್ನ, ಅವ್ರಿಲ್ಲ ಅನ್ನೋದನ್ನ ಜೀರ್ಣಿಸ್ಕೊಳಕ್ ಆಗ್ತಾ ಇಲ್ಲ. ಅಂದ್ರೆ ಒಂದು ನಮ್ಮ ಇಂಡಸ್ಟ್ರಿಗೆ ಆಗಿರ್ಬೋದು, ಮುಖ್ಯವಾಗಿ ರಂಗಭೂಮಿಗೆ ಒಂದು ತುಂಬಲಾರದ ನಷ್ಟ ಅಂತ ಹೇಳ್ಬೋದು.
ಹ್ಞೂ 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 ನೀವು ಅವ್ರ ಜೊತೆಗೆ
ಈಗಲೂ ಮನಸಾರ ಚಿತ್ರದಲ್ಲಿ ಅವ್ರು ಆಕ್ಟ್ ಮಾಡಿದ್ದೆಲ್ಲ, ಅವ್ರ ಆಕ್ಟಿಂಗ್ ನ ಇನ್ನೂ ಯಾರು ಮರೆಯಕ್ಕಾಗಲ್ಲ.
ಹಾಂ ಹೌದು ಹೌದು. ನೀವು ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದ್ರಾ ಸರ್?
ಇಲ್ಲ, ಅವ್ರ ಜೊತೆ ಯಾವ್ದೂನು ಇಲ್ಲ ಸರ್, ಅದು ಆಕ್ಟ್ ಮಾಡುವಂತ ಅವಕಾಶಗಳು ಸಿಕ್ಕಿರ್ಲಿಲ್ಲ. ಒಮ್ಮೆ ಭೇಟಿಯಾದಾಗ ಮಾತಾಡಿದ್ವಿ ಅಷ್ಟೇ.
ಹ್ಞೂ. ಯಾವಾಗ ಭೇಟಿಯಾಗಿದ್ರಿ, ಎಲ್ಲಿ?
ಇಲ್ಲ, ನಾವು ಉತ್ತರ Karnataka ಹೋದಾಗ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ವಿ.
ಹಾಂ ಹಾಂ ಹಾಂ.
ಅವಾಗ ಮಾತಾಡ್ತಿದ್ದು.
ಹ್ಞೂ
ತುಂಬಾ ಡೌನ್ ಟು ಅರ್ತ್ ಮನುಷ್ಯರು.
ಹ್ಞೂ
ಮತ್ತೆ ಎಲ್ಲೂ ಕೂಡ ಅವ್ರನ್ನ ರಾಜು ಸರ್ ಅಂತ ಹೆಂಗ್ ಕರೆಯೋದಂದ್ರೆ, ಅಲ್ಲಿ ಆ ಕಡೆ ಎಲ್ಲ ಯಾವ್ದು ಇಲ್ಲ, ಧರ್ಮ ಆ ಥರದ್ದೆಲ್ಲ ಏನಿಲ್ಲ. ಈಗ ಅವ್ರು ಅನ್ಯ ಧರ್ಮೀಯರಾದ್ರೂ ಕೂಡ ಕನ್ನಡದ ಸ್ಪಷ್ಟತೆ ಆಗಿರ್ಬೋದು, ರಂಗಭೂಮಿಗೆ ನೀಡಿರುವಂತ ಕೊಡುಗೆ ಆಗಿರ್ಬೋದು, ಅವೆಲ್ಲ ತುಂಬಾ ಕಾಡ್ತಿದ್ದೇವೆ ಇವಾಗ ನಮ್ಗೆ.
ಹ್ಞೂ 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 ಹ್ಞೂ
ಮತ್ತೆ ಅಲ್ಲಿ ಕೆಲಸ ಮಾಡಿರೋರು ನನ್ನ ಸ್ನೇಹಿತರೊಬ್ರು, ಅವ್ರು ಹೇಳಿದ್ದು, ಇಲ್ಲ ನಾಟಕ ಥಿಯೇಟರ್ ಅಲ್ಲಿ ಕಸ ಗುಡಿಸೋರಿಂದ ಹಿಡಿದು ಯಾವ ದೊಡ್ಡ ಕ್ಯಾರೆಕ್ಟರ್ ಮಾಡ್ತಿರುವಾಗ ಪ್ರತಿಯೊಬ್ಬರನ್ನು ಒಂದೇ ತರ ಸಮನಾಗಿ ನೋಡ್ಕೊತಿದಂತ ವ್ಯಕ್ತಿತ್ವ ಅವ್ರದ್ದು ಅಂತೆಲ್ಲ ಹೇಳಿದ್ರು ಅವರು ಕೂಡ, ನನ್ನ ಸ್ನೇಹಿತರು.
ಹ್ಞೂ ಹ್ಞೂ
ಹಾಗಾಗಿ ಇಂಥ ಒಬ್ಬ ಇದ್ರು ನಮ್ಮ ಹಿರಿಯರು, ನಮ್ಮಂತ ಕಲಾವಿದರಿಗೆ ಹಿರಿಯರು, ಅವ್ರನ್ನ ಕಳ್ಕೊಂಡಿದೀವಿ ಅನ್ನೋ ನೋವು ತುಂಬಾ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ತುಂಬಾ ಬೇಜಾರಾಗಿ ಕೇಳಿದ ತಕ್ಷಣ. ಅದು ಒಬ್ಬ ಕಲಾವಿದನಾಗಿ ಮತ್ತೆ ಸಿನಿಮಾ ಶೂಟಿಂಗ್ ನಡೀತಿರೋ ಜಾಗದಲ್ಲಿ ಹಂಗಾದಾಗ
ಹೌದು,
ತುಂಬಾ ತುಂಬಾ ಹಿಂಸೆ ಅನ್ಸುತ್ತೆ.
ಹ್ಞೂ ಹ್ಞೂ. Okay, thank you guarantee news ಜೊತೆ ಮಾತನಾಡೋದಕ್ಕೆ. Thank you Shivraj ಅವರೇ.